ಗುರು 1.5 ಗಂಟೆಯಿಂದ ಹೊಡಿತಾ ಇದೀವಿ, ಜಂಟೂರು ಬರಂಗಿಲ್ಲ. ಜಂಟೂರಿಗಿಂತ ಜಂಟೂರು ಅಲ್ಲಿಗೆ ನಾವು ಲೆಫ್ಟ್ ಹೊಡೆದಿವಲ್ಲ, ಅಲ್ಲಿಂದ ಅಲ್ಲಿಗೆ 40 ಕಿಲೋಮೀಟ್ರು. ಬರ್ರೆ ಅಪ್ಪುಗಳೇ, ದಾರಿ ಅಂತೂ ಸಾಗಂಗಿಲ್ಲ. ರೋಡ್ ಮಾಡಿದ್ದಾರೆ, ಪೂರ್ತಿ ಮಾಡಿಲ್ಲ. ಅದು ಅಲ್ಲಲ್ಲಲ್ಲಿ ಮಾಡಿ ಕೈ ಬಿಟ್ಬಿಟ್ಟಾರ ಅರ್ಧ. ಪೂರ್ತಿ ಮಾಡಿದ್ರೆ ಹೆಂಗೋ ಒಂದು ಸ್ವಲ್ಪ ದಬಾಸ್ಕೊಂಡು ಹೊಡಿಬೋದು. ಅರ್ಧ ಬರ್ಧ ಮಾಡಿದ್ರೆ ಇನ್ನೇನು ದಬಾಸ್ತೀರಿ ಹೇಳಿ? ದಬಾಸ್ ಅಷ್ಟೊತ್ತಿಗೆ ಎಲ್ಲ ಡೈವರ್ಷನ್ ಬಂದಿರುತ್ತೆ, ಇಲ್ಲಾಂದರೆ ಸೇತುವೆ ಕೆಲಸ ಬಂದ್ಬಿಡ್ತತೆ. ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದೀವಿ, ಏನು ಮಾಡೋಂಗಿಲ್ಲ. ಇಷ್ಟೊತ್ತಿಗೆಲ್ಲೋ ಇರ್ತೈತೆ ಗಾಡಿ, ರೋಡ್ ಚೆನ್ನಾಗಿದ್ದಿದ್ರೆ. ರೋಡ್ ಮಾಡ್ತಿದ್ದಾರೆ. ಇದು 40 ಕಿಲೋಮೀಟ್ರ್ ಹೋಗಕ್ಕೆ 2 ಅವರ್ ತಾಂತಿದ್ ಮೊದಲು. ಬರೀ ಗುಂಡಿ ಅಂದ್ರೆ ಗುಂಡಿಗಳು, ಗಾಡಿ ಮನೆ ಮನೆಗೆ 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 ಎದ್ದೇಳೋದು. ಮಾಡಲಿ, ಇನ್ನೊಂದು ತಿಂಗಳು, ಇನ್ನೊಂದು 2 ತಿಂಗಳು ಹೋದ್ರೆ ಇದು ಫುಲ್ಲು CC road ಆಗ್ಬಿಡ್ತತೆ. ಒಂದು 50 ಕಿಲೋಮೀಟ್ರ್ ಗುರು ಕಚ್ಚಾ ರೋಡ್ ಇದ್ದಿದ್ದು, ಅದು ಸರಿ ಹೋಗೈತೆ ಈಗ. ಅಲ್ಲೇ ಹಿಂದಕ್ಕೆ ಒಂದು 10 ಕಿಲೋಮೀಟ್ರ್ ಅಷ್ಟೇ ಡೈವರ್ಷನ್ಗಳಿದಾವೆ ಸೇತುವೆ ಹತ್ರ. ಅವು ಆದಮೇಲೆ ರೋಡ್ ಸೂಪರ್ ಆಗ್ಬಿಡುತ್ತೆ ಗುರು. ಈ ಕಡೆ ಅಂತೂ ಯಾವ ಕಡೆ ನೋಡಿದ್ರು ಬರೀ ಲೆಫ್ಟು ನೋಡ್ರಿ, ರೈಟಿಗಾನ ನೋಡ್ರಿ, ಬರೀ ಕಡಲೆ ಹೊಲಗಳೇ. ಇನ್ನು ಇವಾಗ ಹೂವು ಆಗ್ತಿರೋದು. ಅಲ್ಲಿ ಹಿಂದೆ ಅಂತೂ ಕಡಲೆ ಗಿಡದ ಮೇಲೆ ಧೂಳು ಕುತ್ಕೊಂಬಿಟ್ಟ ಸುಮ್ಮನೆ ಒಂದೊಂದು ಟನ್ ಗಟ್ಲೆ. ಇನ್ನೇನು ಜಂಟೂರಿಗೆ ನಂದು 23 24 ಕಿಲೋಮೀಟ್ರ್ ಐತೆ. ಜಂಟೂರ್ಗೆ ಹೋಗಿ ಸಿಗನ್ ಬನ್ನಿ. ಇನ್ನು ಆ ಕಡೆ ಜಂಟೂರಿಂದ ಮುಂದೆ ಅದು ರೋಡ್ ಹೆಂಗಾಯ್ತು, ಅದು ರೋಡ್ ಮಾಡಾರ. ಅವಾಗ ಬಂದಾಗ 14 ವೀಲಲ್ಲಿ, 14 ವೀಲಾಗೆ ಲಾಸ್ಟ್ ಟ್ರಿಪ್ ರೋಡ್ನಾಗ ಬಂದಿದ್ದು, ಮತ್ತೆ ಇವಾಗ ಬಂದಿರೋದು ನೋಡಿ. 3 ಗಂಟೆ ಆಯ್ತು ಗುರು, ಇನ್ನೂ ಜಾಲ್ನ ಬಂದಿಲ್ಲ. ಬೆಳಗ್ಗೆ ಇದ್ದ ಏನು ಅಮ್ಮಮ್ಮ ಅಂದ್ರೆ ಒಂದು 250 ಕಿಲೋಮೀಟ್ರ್ ಬಂದೀವಿ ಅಷ್ಟೇ. ಅಲ್ಲಿ ಇನ್ನೊಂದು 150 ಇಲ್ಲ, ಒಂದು 250 ಕಿಲೋಮೀಟ್ರ್ ಬಂದೀವಿ. 3 ಗಂಟೆ ಆದ್ರೂ ಈ ರೋಡ್ನಾಗ ಪೊಲೀಸ್ನವ್ರ ಕಾಟ ಭಾರಿ ಕಾಟ ಆಗುತ್ತೆ. ಅದ್ರಾಗ ಬೇರೆ ಅವ್ರು 40 ಕಿಲೋಮೀಟ್ರ್ ರೋಡ್ ಬೇರೆ ಮಾಡ್ತಾಯಿದ್ದಾರೆ. ಅದು ಹಗ್ಲೆಲ್ಲ ಆ ಕಡೆ ಹೋಗಿ ಈ ಕಡೆ ಬಾ, ಒಳ್ಳೆ ಸ್ಪೀಡ್ ಇದ್ದಾಗ ಡೈವರ್ಷನ್ ಬರೋದು ಅದೆಲ್ಲ ಆಗ್ಬಿಡ್ತು. ಅದಕ್ಕೆ ರೋಡ್ ಸಾಗಲಿಲ್ಲ. ಇದು ಸಖತ್ತಾಗಿದೆ ನೋಡಿ CC road. ಹಿಂಗಿದ್ರೆ ಸಾಕ್ತದೆ. ಅದು CC road ಆಗ್ತೈತೆ ಅಂದರೆ ಇನ್ನೂ ಹೋಗ್ಬೇಕು. ಇದು ಯಾವುದೋ ಟರ್ನಿಂಗ್ ಗುರು, ಹಿಂಗೈತೆ ಡೌನಾಗೆ. ನೀವು ಹೆಂಗೆ ಕಾಣ್ತಿದೆ ಮುಂದೆ? ಯಾಮಾರಿದ್ರೆ ಸೀದಾ ಮುಂದಕ್ಕೆ ಹೋಗ್ಬಿಡ್ತಾರೆ ಯಾರನ್ನ. ಡೌನ್ ಐತಂತ ಸೀದಾ ಜೋರಾಗಿ ಬಂದರೆ ಸೀದಾ ಆ ಕಡೆ ಹೊಲ್ದಾಗ ತೊಗರಿ ಗಿಡದಾಗ ಹೋಗ್ಬಿಡ್ತಾರೆ. ಆದ್ ಗುರು, ಈ ರೋಡಲ್ಲಿ ಕರ್ನಾಟಕ ಟ್ಯಾಂಕರು ಹೈದ್ರಾಬಾದಿಗೆ ಹೋಗ್ತಿರ್ಬೇಕೇನೋ ಮೋಸ್ಟ್ಲಿ ಔರಂಗಾಬಾದಿಂದ. ಲಾಸ್ಟ್ ಟೈಮ್ ಬಂದಾಗ ಈ ರೋಡ್ ಮಾಡೋರು, ಇನ್ನು ಡಾಂಬರ್ ರೋಡ್ ಇದ್ದಿದ್ದು. ಇನ್ನೊಂದು 20 ಕಿಲೋಮೀಟ್ರು ಅಲ್ಲಿ ಹಿಂದ್ಗಡೆ ಆಯ್ತಂದ್ರೆ ಪೂರ್ತಿ ಜಂಟೂರ್ವರೆಗೂ CC road ಇರುತ್ತೆ. ಹಿಂಗಿದ್ರೆ ಎಷ್ಟು ದೂರ ಬೇಕಾದ್ರೂ ಹೊಡಿಬೋದು ನೋಡಿ. ಆಮೇಲೆ ಮತ್ತೆ 4 ಲೈನ್ ಹೈವೇ ಬರುತ್ತೆ. ಇವಾಗ ಪೊಲೀಸ್ನವ್ರು ಬರ್ತಾರೆ. ಇಲ್ಲಿ ಗಂಟ ಒಂದು 3 ಜಾಗ ಸಿಕ್ಕಿದ್ರು, ಇವಾಗ ಇನ್ನೊಂದು ಜಾಗ ಐತೆ ಲಾಸ್ಟು. ಇಲ್ಲಿ ಹಿಂದ್ಗಡೆ ವೀಡಿಯೋ ಮಾಡ್ಕೊಂಡಿದ್ದೆ, ಅಲ್ಲಿ ಫೋನ್ ಇಟ್ಟಿರೋದು ನೋಡಿ ಫೋನ್ ತಕ್ಕೊಂಡು ಡಿಲೀಟ್ ಮಾಡಿಸಿದ್ರು ವೀಡಿಯೋನ. ಇವಾಗ ಮುಂದೆ ಒಂತಾಗ ಸಿಗ್ತಾರೆ, ಅದನ್ನು ಮುಚ್ಕೊಂಡು ವೀಡಿಯೋ ಮಾಡೋಣ ಬನ್ನಿ, ಫೋನ್ ಬಚ್ಚಿಟ್ಟು. ನೋಡ್ಗುರು, ಇವರು ಇಲ್ಲೇ ಇದಾರೆ, ದೊಡ್ಡ ಕಾಳ್ರು. ಇವಾಗ ಕೈ ಹಾಕ್ತಾರೆ ನೋಡಿ. ಫೋನ್ ನೋಡಿದ್ರೆ ಇನ್ನೂ ಏನು ನಮ ನಮ ಅಂತಾರ ಗೊತ್ತಿಲ್ಲ. ನೋಡಿ ಬ್ಯಾರಿಗೇಟ್ ಇಟ್ಟಾರೆ. ಫೈನಲ್ಲಿ ಜಾಲ್ನಾಗ ಬಂದು ಗುರು, ಜಾಲ್ನ ಇನ್ನೊಂದು 4 ಕಿಲೋಮೀಟ್ರ್ ಐತೆ ಅಷ್ಟೇ. 4-5 ಕಿಲೋಮೀಟ್ರ್ ಹೋಗಿ ಲೆಫ್ಟಿಗೆ ಬೈಪಾಸ್ ಹತ್ತ ಹೋಗ್ಬೇಕು. ಯಾರೋ ಪಾಪ ಒಬ್ನ ಇದು ಅನಂತಪುರ ಗಾಡಿ ಅಂತೆ, ಕ್ಯಾಂಟ್ರ್ ಗಾರ್ಡನು ಎಲ್ಲ ಏನೋ ತುಂಬ್ಕೆ ಬಂದ ಗುರು. ಹೈದ್ರಾಬಾದಿಂದ ನಾನು ಇದಕ್ಕೆ ನಾಸಿಕಿಗೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕಂದ ಅಲ್ಲಿ ಟೀ ಕುಡಿಯೋಕೆ ನಿಲ್ಲಿಸಿದಾಗ ಬಾ ಕರ್ಕೊಂಡು ಹೋಗ್ತೀನಿ ಬಿಡ್ತೀನಿ, ಎಕ್ಸ್ಪ್ರೆಸ್ ಹತ್ತಿಸ್ತೀನಿ ನಾಸಿಕಿಗೆ ಅಂತ ಹೇಳಿ ಹೇಳ್ದೆ ಹಿಂದೆ ಬರ್ತಾ ಇದ್ದಾನೆ. ದಾರಿ ಗೊತ್ತಿಲ್ದಾರಿ ಕರ್ಕೊಂಡು ಹೋಗ್ಬೇಕು ಗುರು ಬೇರೆ ಸ್ಟೇಟ್ಗಳಾಗೆ. ನಮಗೂ ನಾವು ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ನಮ್ಗೆ ಇನ್ನೊಬ್ರು ಹೆಲ್ಪ್ ಮಾಡ್ತಾರೆ, ಹಂಗೆ ಇರ್ಬೇಕು. ಹಿಂದೆ ಬರ್ತೈತೆ, ಕರ್ಕೊಂಡು ಹೋಗಿ. ಇನ್ನೇನು ಜಾಲ್ನ ಬೈಪಾಸ್ನಾಗ ಬಂದು ಲೆಫ್ಟ್ ಸೈಡಿಗೆ ಹೋಗೋಣ ಇಲ್ಲ ರೈಟಿಗೆ ಹೋಗೋಣ ನೋಡೋಣ. ಹೋಗಿ ಇಂಡಸ್ಟ್ರಿಯಲ್ ಏರಿಯಾದಾಗ ಹೋಗಿ Express Highway ಹೋಗ್ಬಿಡೋಣ. Express Highway ಹತ್ತಿ ಅಲ್ಲೇ 1.5 ವರ್ಷ ಆಯ್ತು ನಾನು. 14 ವೀಲಾಗೆ ಬಂದಿದ್ದು, ಹೋಗಿದ್ದು ಆ ರೋಡ್ನಾಗೆ, ತಿರುಗಿ ಹೋಗೇ ಇಲ್ಲ. ಇದೇ ಟ್ರಿಪ್ಪು ಹೋಗ್ತಿರೋದು. ಬನ್ನಿ ಹೋಗೋಣ, ಎಕ್ಸ್ಪ್ರೆಸ್ ಹೈವೇನಲ್ಲಿ ಹೋಗಿ ಸಿಗುಮ. ಇದು ಯಾವ್ದಂದ್ರೆ ಅದು ನಾಗ್ಪುರ್ ಮುಂಬೈ Express Highway. ಆ ಹೈವೇನಾಗ ಒಂದು 100 ಕಿಲೋಮೀಟ್ರ್ ಹೋಗ್ತೀನಿ ನಾನು. ಆಮೇಲೆ ಇಳಿದು ನೋಡೋಣ ಮಾಲೆಗಾಂವ್ ರೋಡಿಗೆ ಹೋಗೋದು. ಕನ್ನಡ ಘಾಟಿಗೆ ಧುಲಿಯಾ ರೋಡ್ ಬಂದೈತಲ್ಲ, ಅಲ್ಲೇ ಹೋಗಿ ಬರಲೇಬೇಕು, ಹಂಗೆ ಹೋಗ್ಬೇಕು. ಇನ್ನೇನು ಚಾಲೀಸ್ಗೆ ಹೋಗಿ ಸುತ್ತಾರೆ ಅದಂತೇಳಿ ಹೈವೇ ಮೇಲೆ ಹೋಗ್ಬಿಡೋಣ ಬನ್ನಿ. ಇಂಡಸ್ಟ್ರಿಯಲ್ ಏರಿಯಾದಾಗ ತಾಂಡೆ ಗಾಡಿ ಎಲ್ಲಿಂದ ಅಂದರೆ ಔರಂಗಾಬಾದ್ ರೋಡಿಂದ ರೈಟಿಗೆ ಅಲ್ಲಿ ಹೋಗ್ಬೋದು. ಅಲ್ಲಿ ಭಾರಿ ಟ್ರಾಫಿಕ್ ಗುರು, ಸಿಂಗಲ್ ರೋಡ್ ಬೇರೆ, ಡಬಲ್ ರೋಡು. ಅದು ಸಿಂಗಲ್ ರೋಡ್ ಇದ್ದಂಗೆ ಅದು ಗಾಡಿಗಳೇ ಜಾಗ ಬಿಡಲ್ಲ. ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು 20 ಲೀಟ್ರ್ ಡೀಸೆಲ್ ಜಾಸ್ತಿ ಕುಡಿದು ಬಿಡ್ತಾರೆ. ಇವಾಗ ಈ ಎಕ್ಸ್ಪ್ರೆಸ್ ಹೈವೇನಾಗ ಹೋದ್ರೆ ಅದು 20 ಲೀಟ್ರು ಆರಾಮಾಗಿ ಕವರ್ ಆಗುತ್ತೆ, ಯಾಕಂದರೆ ಅಷ್ಟು ಮೈಲೇಜ್ ಬರ್ತತೆ. ನೋಡಿ ಗುರು, ನಾವು 11:30ಗೆ ಜಾಲ್ನ ಇದು ನಾಂದೇಡ್ ಬಿಟ್ಟರು, 110 200 ಕಿಲೋಮೀಟ್ರ್ ಬಂದೀವಿ ಅಷ್ಟೇ. ಸಾಯಂಕಾಲ ಆಗ್ಬಿಡ್ತು ಅಷ್ಟೇ. ಹಗ್ಲತ್ ಬಂದರೆ ರೋಡೇ ಸಾಗೋದಿಲ್ಲ, ಅದು ನೈಟ್ ಬರಬೇಕು, ನೈಟು ಬರೋಕ್ಕಾಗಲ್ಲ. ನೈಟು ಅಣ್ತಮ್ಮಗಳ ಕಾಟ, ಹಗ್ಲತ್ ನೆಂಟ್ರ ಕಾಟ, ಯಾರ ಕಾಟ ಅಂತ ತಪ್ಸ್ಕೊಂತೀರಿ ಗುರು ಮಹಾರಾಷ್ಟ್ರದಾಗೆ. ಅಣ್ತಮ್ಮಗಳನ್ನ ಬಿಡ್ಬೇಕು, ನೆಂಟ್ರನ್ನ ನೋಡ್ಕೋಬೇಕು. ಅಣ್ತಮ್ಮಗಳನ್ನ ನೋಡ್ಕೊಳಕ್ ಹೋದ್ರೆ ನಮ್ಮನ್ನೇ ತೆಗೆದು ಬಿಡ್ತಾರೆ ಅವರು ಅಂತ ಅಣ್ತಮ್ಮಗಳಲ್ಲಿ.
ನೆಂಟ್ರನ್ನೇ ನೋಡ್ಕೊಂಡು ನೆಂಟ್ರೆ ಒಂದು ಸ್ವಲ್ಪ ಉಳಿಸ್ತಾರೆ, ಅಣ್ಣ ಉಳಿಸಲ್ಲ. ಹೋಗ್ತಾ ಇದೀನಿ ನೋಡಿ, ಇದೆಲ್ಲ ಪೂರ್ತಿ ಇಂಡಸ್ಟ್ರಿಯಲ್ ಏರಿಯಾನೇ ರೈಟಿಗೆಲ್ಲ ಕಾಣೋದು. ಇವಾಗ ಇನ್ನೇನು ಹೋಗಿ ಇಲ್ಲಿ ಎಕ್ಸ್ಪ್ರೆಸ್ ಇವಾಗ ಹೈವೇ ಹತ್ಬಿಟ್ರೆ ಒಂದೇ ಸಲ ಇಳಿಯತ್ತಾಗೆ ಟೋಲ್ ಗೇಟ್ ಸಿಗೋದು ನಮಗೆ. ಇಲ್ಲಿ ಹತ್ತಿದ ಮೇಲೆ ಟೋಲ್ ಗೇಟು, ಮತ್ತು ಹೈದ್ರಾಬಾದ್ ರಿಂಗ್ ರೋಡಲ್ಲಿ ಇದೆಯಲ್ಲ ಆ ಥರ ಈ ಟೋಲು ಕಿಲೋಮೀಟ್ರ್ ಲೆಕ್ಕಕ್ಕೆ ತಾಂತಾರೆ. ನಮ್ಮ ನೈಸ್ ರೋಡ್ನಾಗ ಹಂಗಲ್ಲ, ಹತ್ತಿದ ಹತ್ತಿ ಇಳಿಯೋಷ್ಟೊತ್ತಿಗೆ ಒಂದು 2-3 ಟೋಲ್ ಬರ್ತವೆ. ಇಲ್ಲಿ ನಮ್ಮ ಬೆಂಗ್ಳೂರು ರೋಡ್ನಾಗ ಬೆಂಗ್ಳೂರ್ನಾಗ ಹಂಗೆ ಮಾಡ್ಬೇಕು, ಹತ್ತಿದ ತಗ್ಲಿದ್ದ ಇಲ್ಲಿ ತಕನ ಎಷ್ಟು ಕಿಲೋಮೀಟ್ರ್ ಹೋಗುತ್ತೋ ಅಷ್ಟು ಲೆಕ್ಕಕ್ಕೆ ದುಡ್ಡು ಕಟ್ ಮಾಡ್ಕೋಬೇಕು ಗುರು. ನೈಸ್ ರೋಡಿಗೆ ಭಾರಿ ಹೆದರ್ತಾರೆ ಬೆಂಗ್ಳೂರಿಗೆ. ಹೈದ್ರಾಬಾದ್ ರಿಂಗ್ ರೋಡ್ನಾಗೆ 80 ಕಿಲೋಮೀಟ್ರ್ ಹೋಗ್ತದೆ ಗಾಡಿ, 750 ರೂಪಾಯಿ ಕಟ್ಟಾಗುತ್ತೆ ಅಷ್ಟೇ. ನಮಗೆ ಗೊತ್ತಾಗ್ತಿದ್ದಿಲ್ಲ, ನಾವು ಒಂದ್ಸಲಿ ಕ್ಯಾಶ್ ಕಟ್ಟಿದ್ದೆ, ಅವಾಗ ಗೊತ್ತಾಗಿದ್ದು ನಮಗೆ. ಇವಾಗ ಈ ರೋಡ್ನಾಗೆ ಎಷ್ಟು ಕಟ್ಟಾಗುತ್ತೋ ಗೊತ್ತಿಲ್ಲ. ಒಂದ್ಸಲಿ ಹೋದಾಗ ಎಲ್ಲಿ ಇಳ್ದಿದ್ದೆ ಅಂದರೆ ನಾಸಿಕ್ನಾಗ ಇಳ್ದಿದ್ವಿ. ನಾಸಿಕ್ಕಿಗೆ 1700 ರೂಪಾಯಿ ಕಟ್ಟಾಗಿತ್ತಂತೆ. ನಮ್ಮ ಓನರ್ ಕೇಳಿದ್ದು ಯಾವ್ದಾದ್ರು ಟೋಲ್ 1700 ರೂಪಾಯಿ ಕಟ್ಟಾಗಿದ್ದು ಅಂತಂದು, ಎಕ್ಸ್ಪ್ರೆಸ್ ಹೈವೇ ಅಂತಂದೆ. ಅವಾಗ ಏನೋ ಸರಿ ಅಂತಂದು ಸುಮ್ಮನೆ ಆದರು. ನೋಡಿ ಇಲ್ಲಿ ಅಲ್ಲೇ ಬೋರ್ಡ್ ಐತೆ ಮುಂಬೈ ನಾಗ್ಪುರ್ ಅಂತೇಳಿ, ಅಲ್ಲಿ ಕೆಳಗೆ ಕಾಣ್ತಿದೆ ನೋಡಿ. ಇದು ಏರ್ಪೋರ್ಟಲ್ಲಿ ರನ್ವೇ ಇರುತ್ತಲ್ಲ ಫ್ಲೈಟ್ ಇಳಿಯಕ್ಕೆ, ಆ ಥರ ಇದೆ ಇದು. ಊರೊಳಗ್ಲಾಸಿ ಹತ್ರ ಇರ್ಬೇಕಾಗಿತ್ತು, ಇದು ಇಂಡಸ್ಟ್ರಿಯಲ್ಲೇ ಇರೋದಾಗಿರೋದು, ಯಾರಿಗೂ ಗೊತ್ತಾಗೋದಿಲ್ಲ ಬೇಗ. ಬನ್ನಿ ಹೋಗಮ್ಮ. ಟೋಲ್ ಗೇಟ್ ದಾಟಿ ಎಕ್ಸ್ಪ್ರೆಸ್ ಹೈವೇ ಹತ್ತದು ನೋಡಿ. ಈ ಹೈವೇನ ಕಳ್ತನ ಆಗ್ತಾವ ನೈಟು. ಎಕ್ಸ್ಪ್ರೆಸ್ ಹೈವೇನಾಗ ಗಾಡಿ ಫುಲ್ ಇರ್ಬೇಕು, ಗಾಡಿನೇ ಇರಲ್ಲ ಗುರು ನೈಟ್ 10 ಗಂಟೆ ಮೇಲೆ. ಮೇನ್ ಕಳ್ರ ಅಂದ್ರೆ ಟೋಲ್ ಗೇಟ್ನಾಗೆ. ಎಲ್ಲೆಲ್ಲಿ ಎಕ್ಸಾಕ್ಟ್ ಇಲ್ಲ, ಎಲ್ಲಿ ಹೈವೇ ಹತ್ಬೇಕಂದ್ರೂ ಟೋಲ್ ಗೇಟ್ನಾಗ ಬಂದೇ ಬರ್ಬೇಕು. ಟೋಲ್ ಗೇಟ್ನಾಗ ಅವರು ಬಿಡ್ದಲ್ಲೇ ಟೂ ವೀಲ್ ಬೈಕಿಗೆ ಅಲವಿಲ್ಲ ಇದರಲ್ಲಿ. ಟೋಲ್ ಗೇಟ್ನಾಗ ಬಿಡ್ದಲ್ಲೇ ಅದು ಹೆಂಗೆ ಬರ್ತಾವ ಗುರು, ಬುಲೇರ ಅವೆಲ್ಲ ಬೈಕು ಅವೆಲ್ಲ ಬರ್ತಾವೆ ನೈಟಿ ರೋಡ್ನಾಗೆ ಒಂದು 10 ಗಂಟೆ ಮೇಲೆ. ನಮ್ಮ ದೋಸ್ತ್ರಿಗೆ ಚೆನ್ನಾಗಿ ಗೊತ್ತು, ಯಾಕಂದ್ರೆ ನಮ್ಮ ದೋಸ್ತರು ನಾಗ್ಪುರಿಂದ ಬರೋರು. ಈ ನಾಗ್ಪುರ್ನಾಗ ಹತ್ತಿ ಇಲ್ಲೇ ಇಳಿದು ಹೋಗೋದು, ಊರ್ ಕಡೆಗೆ ಹೋಗೋರು ಅವರು. ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ನೋಡ್ತಾ ಇರ್ತಾರೆ ನಮ್ಮ ದೋಸ್ತನ ವೀಡಿಯೋನ. ನೀವು ನೋಡಿ ಹೆಂಗೆ ಕಾಣ್ತಾ ಇದೆ ನೋಡಿ. ಎಕ್ಸ್ಪ್ರೆಸ್ ಹೈವೇ ಅಂತೀವಿ, ಖಾಲಿ ಅಲ್ಲೊಂದು ಅಲ್ಲೊಂದು ಲಾರಿ ಕಾಣ್ತವೆ. ಯಾವ ಭರವಸೆ ಮೇಲೆ ಓಡಿಸ್ಬೇಕು ಗುರು ಈ ಹೈವೇಗೆ ರಾತ್ರಿಗೆ. ಎಕ್ಸ್ಪ್ರೆಸ್ ಹೈವೇ ಅಂದ್ರೆ ಫುಲ್ ಗಾಡಿ ಇರ್ಬೇಕು, ಅದನ್ನ ಎಕ್ಸ್ಪ್ರೆಸ್ ಹೈವೇ ಅಂತಾರೆ. ಇದ್ರಲ್ಲಿ ಗಾಡಿನೇ ಇಲ್ಲ ಗುರು. ಬನ್ನಿ ಮುಂದೆ ಒಂದು ಟನಲ್ ಐತೆ, ಅದು ಎಲ್ಲ ಅಂದ್ರೆ ಔರಂಗಾಬಾದ್ ಹತ್ರ ಬರ್ಬೋದೇನೋ ಮೋಸ್ಟ್ಲಿ ಟನಲ್ಲು. ಅದು ಇದು ನಾವು ಜಲ್ಗಾಂವ್ಗೆ ಹೋಗ್ತೀವಲ್ಲ, ಅಲ್ಲಿರೋ ಟರ್ನಲ್ಲು. ನಾವು ಬೇಗ ಹೋಗಿ ಎಲ್ಲಿ ಇಳಿಯೋಣ ಅಂದರೆ ವೈಜಾಪುರದಾಗ ಇಳಿಯೋಣ. ಇಲ್ಲಿ ಔರಂಗಾಬಾದ್ನಾಗ ಇಳ್ದ ನಂದಗಾಂವ್ ಮೇಲೆ ಕಚ್ಚಾ ರೋಡ್ನಾಗ ಇನ್ನೇನು ಹೋಗೋದು ಬೇಡ. ನೋಡಿದ್ರೆ ನಂದಗಾಂವ್ ಮೇಲೆ ಹೋಗೋಕ್ಕೂ ಅಲ್ಲಿ ವೈಜಾಪುರದಾಗ ಇಳಿದು ಯವ್ಲ ಮೇಲೆ ಹೋಗೋಕ್ಕೂ 10 ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ. ಹೈವೇ ಮೇಲೆ ಹೋಗ್ಬಿಡೋಣ. ಅಲ್ಲಿ ಗುಂಡಿ ಯಾವ್ದಾನ ಗಾಡಿ ಟ್ರಬಲ್ ಆತಂದ್ರೆ ನಾವು ಅಲ್ಲೇ ಗಾಡಿಯಲ್ಲೇ ಸುಮ್ಮನೆ ಮಣ್ಣು ರೋಡ್ನಾಗ ಯಾರು ಸಾಯ್ತಾರಂತೇಳಿ ಹೊಲ್ಟ್ಬಿಡೋದೆ. ನಮ್ಮ ಸೌಕರ್ಗೆ ಇನ್ನೇನು ಹೇಳೋದು ಬೇಡ. ಟೋಲ್ಗೇಟ್ ಕಟ್ಟಾದ್ಮೇಲೆ ಫೋನ್ ಮಾಡ್ತಾರೆ, ಕೇಳ್ತಾನೆ, ಅವಾಗ ಹೇಳಿದ್ರಾತ, ಏ ಗುಂಡೆಗೆ ಯಾರು ಹೋಗ್ತಾರೆ ಹೋಗೋಣ ಅತ್ಲಾಗ ಅಂತೇಳಿ. ಬನ್ನಿ ಹೋಗೋಣ. ಟನಲ್ಲಿಗೆ ಬಂದ್ವಿ ನೋಡಿ. ಇದು ಔರಂಗಾಬಾದ್ ಹತ್ರ ಬರೋ ಟನಲ್ಲು. ಇಂಥದ್ದು ಇನ್ನೂ ಒಂದು ಸಿಗುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಹೋಗಿ ಟನಲ್ ಒಳಗೆ ಹೋಗ್ಬಿಡೋಣ. ಟನಲ್ ಒಳಗೆ ಹೆಂಗ್ ಮಾಡಿದಾರೆ ನೋಡಿ, ಲೈಟಿಂಗ್ಸ್ ಎಲ್ಲ ಬಿಟ್ಟು. ಎಷ್ಟು ವರ್ಷ ಕೊರದ್ರ ಅನ್ನೋದು ಗೊತ್ತಿಲ್ಲ. ಇದು ಆದ್ಮೇಲೆ ಗೊತ್ತಾಗಿರೋದು ನಮ್ಗೆ Express Highway ಐತೆ ಅಂತೇಳಿ. ನೋಡಿ, ಸಿಗ್ನಲ್ ಎಷ್ಟು ಕೂದ್ಲಾಯ್ತು ಗುರು.
ವೈಜಾಪುರಿಗೆ ಬಂದು Express Highway ಇಳಿದು ಹೋಗ್ತಾ ಇದೀವಿ ನೋಡಿ. ಇದು ಎಲ್ಲಿಗೆ ಹೋಗುತ್ತೆ ಅಂದರೆ ರೋಡು ಯವ್ಲ ಹೋಗುತ್ತೆ. ಯವ್ಲಾಯಿಂದ ಸೀದಾ ನಾಸಿಕ್ ಹೋಗುತ್ತೆ. ನಾವು ನಾಸಿಕ್ ಹೋಗೋದು ಬೇಕಿಲ್ಲ. ನಾಸಿಕ್ ಹೋಗೋದಾಗಿದ್ದರೆ Express Highway ಮೇಲೆ ಹೋಗ್ಬೇಕಾಗಿತ್ತು. ಯವ್ಲಾಗೆ ಹೋಗಿ ಯವ್ಲಾಯಿಂದ ರೈಟಿಗೆ ತಗೊಂಡು ಮನ್ಮೇಡು ಮಾಲೆಗಾಂವ್ಗೆ ಹೋಗ್ಬಿಡೋಣ. ಇಲ್ಲೇ ಆಲೇ ಟೈಮ್ ಒಂದು 8 ಗಂಟೆ ಆಗತ್ತೆ ಗುರು. ಇನ್ನೇನು ಮಾಲೆಗಾಂವ್ಗೆ ಹೋಗೋಷ್ಟೊತ್ತಿಗೆ ನಿದ್ದೆ ಬರುತ್ತೆ. ಮಾಲೆಗಾವ್ನಾಗ ಹೋಗಿ ಮಕ್ಕಂಡು ನಾಳೆ ಎದ್ದು ಹೋದ್ರೆ ಆಯ್ತು. ಇವಾಗ ಕಂಟಿನ್ಯೂ ಹೊಡಿಯೋಕ್ಕಾಗಲ್ಲ. ಬೆಳಿಗ್ಗೆ 6 ಗಂಟೆಯಿಂದ ಕಂಟಿನ್ಯೂ ಹೊಡಿತಾನೆ ಇದ್ದೀವಿ. ಈ ಸಿಂಗಲ್ ರೋಡ್ ಚೆನ್ನಾಗೈತೆ ಗುರು. ಈ ರೋಡ್ನಾಗ ಒಂದು ಕ್ಯಾಶ್ ಟೋಲ್ ಐತೆ, 500 ರೂಪಾಯಿ ಕ್ಯಾಶ್ ಟೋಲ್ ಅದು. 30 ಕಿಲೋಮೀಟ್ರಿಗೆ 500 ರೂಪಾಯಿ ಹೋಗ್ತೈತಿ ರೋಡ್ನಾಗೆ. ನಂದಗಾಂವ್ ಮೇಲೆ ಹೋಗೋಣ ಅಂತಿದ್ದೆ. ನಂದಗಾಂವ್ನಾಗೆ ಕಚ್ಚಾ ರೋಡ್ನಾಗ ಇನ್ನೇನು ನಿಂತ್ಕೊಳೋದು, ಅಲ್ಲೆಲ್ಲ ಫುಲ್ ಟ್ರಾಫಿಕ್ ಜಾಮ್ ಆದ್ರು ಅಂದರೆ ರಾತ್ರೆಲ್ಲ ಅಲ್ಲೇ ಇರ್ಬೇಕಾಕತ್ ನಾವು. ಅದಕ್ಕೆ ಹಿಂಗೆ ಬಂದೆ. ಮಾಲೆಗಾಂವ್ಗೆ ಹೋಗಿ ಹೋಟ್ಲ್ ಹತ್ರ ಗಾಡಿ ನಿಲ್ಲಿಸಿ ಸಿಗೋಣ ಬನ್ನಿ.
ಫೈನಲಿ ಡಾಬಾಕ್ ಬಂದ್ವಿ. ಸೈಡ್ ಹಾಕ್ಬಿಟ್ಟೆ, ಇನ್ನೇನು ಮಕ್ಕಳಕ್ಕೆ ಫುಲ್ ಸುಸ್ತಾಗ್ಬಿಟ್ಟೆ, ತಲೆ ಓಡ್ಸೋಕ್ಕಾಗ್ತಿಲ್ಲ ನನಗೆ. ಮನ್ಮೇಡಿದ್ದನು ನಿದ್ದೆ ನಿದ್ದೆ ಕಣಾಗ ಬಂದು ಫೈನಲಿ ಇಲ್ಲಿ ಸೈಡ್ ಹಾಕ್ಬಿಟ್ಟೆ. ಈ ಕಡೆ ಹಾಕೋಣ ಅಂತಿದ್ದೆ, ಇಲ್ಲಿ ಆಗಲ್ಲ, ಅದಕ್ಕೆ ಇಲ್ಲಿ ಹಾಕ್ಬಿಟ್ಟೆ. ಸೆಕ್ಯೂರಿಟಿನ ಕೇಳಿದ್ರೆ ಇಲ್ಲಿ ಹಾಕಂದ. ಇದೇ ನಾವು ರೆಗ್ಯುಲರ್ ನಿಲ್ಲೋದು ಸೊಯಾಗ್ ಹೋಟ್ಲ್ ಅಂತೇಳಿ. ನೋಡಿ, ಗಾಡಿ ಟಾರ್ಪಲ್ ಹರ್ದೋಗ್ಬಿಟ್ಟತೆ, ಎಲ್ಲ ಮರಕ್ಕೆ ಹೊಡ್ದತೆ. ಹತ್ತಿ ಬೀಜದ ಲೋಡ್ ಅದು. ಎಷ್ಟು ಹೈಟ್ ಹಾಕಿದಾರ ನೋಡಿ. ಮೋರ್ಬಿಗಿರ್ಬೇಕೇನೋ. ಮೊನ್ನೆ ಊಟ ಮಾಡೋಣ.